ಎಲ್ಲರಿಗೂ ನಮಸ್ಕಾರ.
ಏ ತಟ್ ತಟ್
ಇನ್ನ ಬರ್ಲಾತ.
ಎಲ್ಲಿ ಎಲ್ಲಿ
ಕೂತಿರಲ್ಲ ಮತ್ತೆ ಅಲ್ಲೇ ಟಿಫಿನ್ ಬರ್ತಾರೆ.
ಅಲ್ಲಿ ಬಂದಾರ, ಇಲ್ಲಿ ಬರ್ತಾರ.
ನಿಮ್ಗೆ ನಾ ಪರಿಚಯ ಇಲ್ಲ ಅಂತಂದ್ರೆ ಬರ್ರಿ ಬರ್ರಿ.
ಹೌದು. ಹ್ಞೂ ಹ್ಞೂ ಎಷ್ಟು ಗಂಟೆಗೆ ಅದು ಮ ಇದು?
ಹನ್ನೆರಡು ಗಂಟೆ ರೀ ಮಮದಾಪುರ.
ಹನ್ನೆರಡಕ್ಕೆ.
ಹ್ಞೂ ರೀ.
ಅದಾದಮೇಲೆ
ಸರ್, ನಿಮ್ಗೆ ನಿಮ್ಗೆ ಇದು ಹಾಕಿನಲ್ರಿ,
ಬಿಜ್ಜರಗಿ ಸಾಯಂಕಾಲ.
ಆರು ಗಂಟೆಗೆ ಅದು.
ಹ್ಞೂ, ವಾಟ್ಸಪ್ಗೆ ಹಾಕಿನ್ರಿ.
ಹ್ಞೂ ರೀ.
ಉಪ್ಪುಲ್ದಿನ್ನಿಗೆ ಫೋನ್ ಮಾಡಿದ್ರು ಹನ್ನೆರಡು.
ಉಪ್ಪುಲ್ದಿನಿ ಮಮದಾಪುರ ಕ್ಯಾನ್ಸಲ್ ಮಾಡಿ ಉಪ್ಪುಲ್ದಿನಿ ಇಟ್ಕೊಂಡಾರ.
ಹಾಂ ಹಾಂ ಹಾಂ.
ಉಪ್ಪುಲ್ದಿನಿ ಮಮದಾಪುರ ಎರಡೂ ಅಲ್ಲೇ ಹತ್ರನೇ ಅದಾವ ರೀ.
ಉಪ್ಪು ನೋಡಿರಿ ಒಂದು ಸಲ.
ಶೇಕು ಹಚ್ಚಿದ್ರೇನು ರೀ
ಹ್ಞೂ, ಶೇಖ್ ಹಚ್ಚಿದ್ರು. ನಾನು ಸಂಜೆ ಅಂತ ಅಂದೆ.
ಪರಮ ಪೂಜ್ಯ ಜಗದ್ಗುರು ಜಯದೇವ ಶ್ರೀಗಳ ಎಂಟನೇ ಪುಣ್ಯಾರಾಧನೆ ಹಾಗೂ ಪ್ರಣವ ಮಂಟಪದ ಲೋಕಾರ್ಪಣೆ ಕಾರ್ಯಕ್ರಮದ ನಿಮಿತ್ತ ಕರೆದಂಥ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಸಾನ್ನಿಧ್ಯ ವಹಿಸಿರುವ ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಜಯಬಸವಕುಮಾರ ಮಹಾಸ್ವಾಮೀಜಿಯವರೇ, ಅದೇ ರೀತಿ ಹಿಂದಿನ ವಿಧಾನ ಪರಿಷತ್ ಸದಸ್ಯರು, ಸಮಾಜದ ಹಿರಿಯರಾದಂಥ ಸನ್ಮಾನ್ ಬಿ ಜಿ ಪಾಟೀಲ್ ಹಲಸಂಗಿಯವರೇ, ಇದೇ ದಿನಾಂಕ ಹನ್ನೆರಡು ಭಾನುವಾರದಂದು ಜಯದೇವ್ ಜಗದ್ಗುರುಗಳ ಅಂದರೆ ಈ ವನಶ್ರೀ ಸಂಸ್ಥಾನ ಮಠದ ಸ್ಥಾಪಕರು, ಗಾಣಿಗ ಸಮಾಜದ ಪ್ರಥಮ ಜಗದ್ಗುರುಗಳು ಆದಂಥ ಜಯದೇವ್ ಜಗದ್ಗುರುಗಳು ದೇಹವನ್ನು ಬಿಟ್ಟು ಏಳು ವರ್ಷಗಳು ಗತಿಸಿದವು. ಎಂಟನೆಯ ಪುಣ್ಯಾರಾಧನೆಯನ್ನು ಅವರ ಒಂದು ಪ್ರಣವ ಮಂಟಪ ಸಮಾಜ ಬಾಂಧವರು, ಗುರುಗಳು ಹಾಗೂ ಟ್ರಸ್ಟಿಗಳು ಕೂಡಿ ನಿರ್ಮಾಣ ಮಾಡಿ ಅದನ್ನು ಲೋಕಾರ್ಪಣೆಯನ್ನು ಮಾಡ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಅವತ್ತು ಬೆಳಗ್ಗೆ ಒಂಬತ್ತು ಗಂಟೆಗೆ ನಗರದ ಸಿದ್ದೇಶ್ವರ ದೇವಸ್ಥಾನದಿಂದ ಸುಮಾರು ಒಂದು ಸಾವಿರದ ಒಂದು ನೂರ ಹನ್ನೊಂದು ಜನ ಮಹಿಳೆಯರು ಕುಂಭವನ್ನು ಹೊತ್ತು ಪೂಜ್ಯರ ಭಾವಚಿತ್ರದ ಮೆರವಣಿಗೆಯನ್ನು ಮಾಡ್ತಾ ಇಲ್ಲಿ ಬರ್ತಾರೆ. ಜಿಲ್ಲಾ ಪಂಚಾಯಿತಿ ಹಾಗೂ mini Vidhana Soudha, tahsildar office, A C office ಎಲ್ಲ ಕಚೇರಿಗಳ ಸರ್ಕಲ್ ಇರ್ತಕ್ಕಂಥ ಒಂದು ಸರ್ಕಲ್ಗೆ ಈಗಾಗಲೇ ಸರ್ಕಲ್ಗೆ ಜಯದೇವ ಜಗದ್ಗುರುಗಳ ವೃತ್ತ ಅಂತೇಳಿ ಎರಡು ಸಾವಿರದ ಹದಿನೆಂಟರಲ್ಲಿ ನಗರಸಭೆಯಲ್ಲಿ ಠರಾವು ಮಾಡಿ ಪಾಸ್ ಮಾಡಿ ಅಂದು ಶಾಸಕರಾದಂಥ ಬಸನಗೌಡರು ಅನೇಕ ಜನ ಹಿರಿಯರು ಕೂಡಿಕಿಸಿದ್ರೆ ಆ ವೃತ್ತಕ್ಕೆ ಭಾವಚಿತ್ರವನ್ನು ಇಡೋದ್ರ ಮುಖಾಂತರ ಆ ವೃತ್ತವನ್ನು ನಾಮಕರಣ ಮಾಡಿದರು. ಮತ್ತೆ ಅದನ್ನು ಪುನಃ ನಿನ್ನೆ ಆರನೇ ತಾರೀಕು ನಗರಸಭೆ ಒಂದು ಮೀಟಿಂಗ್ದಲ್ಲಿ ಪೊಲೀಸ್ ಇಲಾಖೆ ಎನ್ ಒ ಸಿ, ಸಾರ್ವಜನಿಕ ಪತ್ರಿಕೆಗಳ ನೋಟಿಸ್ ಹಾಕಿ ಸಾರ್ವಜನಿಕರ ದೂರುಗಳನ್ನು ಸ್ವೀಕರಿಸಿ ಎಲ್ಲ ಕ್ಲಿಯರ್ ಮಾಡಿ ಮತ್ತೊಮ್ಮೆ ಆ ವೃತ್ತಕ್ಕೆ ಪರಮ ಪೂಜ್ಯ ಜಯದೇವ ಜಗದ್ಗುರುಗಳ ವೃತ್ತ ಅಂಥೇಳಿ ಕಾರ್ಪೊರೇಷನ್ನು ನಾಮಕರಣ ಮಾಡಿದೆ. ತದನಿಮಿತ್ತ ಒಂದು ಕಂಚಿನ ಮೂರ್ತಿಯನ್ನು ಅಲ್ಲಿ ಅನಾವರಣ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಶಾಸಕರು ಆದಂಥ ಸನ್ಮಾನ್ಯ ಶ್ರೀ ಲಕ್ಷ್ಮಣ್ ಸವದಿಯವರು, ವಿಜಯಪುರದ ನಗರದ ಶಾಸಕರಾದಂಥ ಬಸನಗೌಡ ಪಾಟೀಲ್ರವರು ಅದನ್ನು ನೆರವೇರಿಸ್ತಾ ಇದ್ದಾರೆ. ಅದೇ ರೀತಿ ಮಠದಲ್ಲಿ ಬಂದಂಥ ಪೂಜ್ಯರಿಗೆ, ಬಂದಂಥ ಭಕ್ತರಿಗೆ ಅನ್ನ ಪ್ರಸಾದವನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದ ಒಂದು ಗುರುಭವನ ನಿರ್ಮಾಣ ಮಾಡ್ತಕ್ಕಂಥ ಕೆಲಸವನ್ನು ಎಲ್ಲರೂ ಕೂಡಿ ನಿರ್ಧರಿಸಿ ಅದರ ಒಂದು ಭೂಮಿ ಪೂಜೆ ಕಾರ್ಯಕ್ರಮವನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಎಂ ಬಿ ಪಾಟೀಲರು, ಇನ್ನೋರ್ವ ಜಿಲ್ಲೆಯ ಸಚಿವರಾದಂಥ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲರು ಆ ಕಾರ್ಯವನ್ನು ನೆರವೇರಿಸ್ತಾ ಇದ್ದಾರೆ. ತದನಂತರ ಪೂಜ್ಯರ ಒಂದು ಪ್ರಣಮ ಮಂಟಪಕ್ಕೆ ಕಳಸಾರೋಹಣ ಕಾರ್ಯಕ್ರಮವನ್ನು ಸಹ ನೆರವೇರ್ತಾ ಇದೆ. ತದನಂತರ ಒಂದು ಧಾರ್ಮಿಕ ಸಭೆಯಲ್ಲಿ ಅನೇಕ ಜನ ಶ್ರೀಗಳು ಭಾಗವಹಿಸ್ತಾ ಇದ್ದಾರೆ. ಪರಮ ಪೂಜ್ಯ ನಮ್ಮ ಸಮಾಜದ ಇಂದಿನ ಜಗದ್ಗುರುಗಳಾದಂಥ ಜಯಬಸವಕುಮಾರ ಮಹಾಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ, ಪರಮ ಸಾನ್ನಿಧ್ಯದಲ್ಲಿ ಜ್ಞಾನ ಯೋಗಾಶ್ರಮದ ಬಸವಲಿಂಗ ಮಹಾಸ್ವಾಮಿಗಳು, ಚಿತ್ತರ್ಗ ಚಿತ್ತರಗಿ ಇಳಕಲ್ ಮಠದ ಪರಮ ಪೂಜ್ಯ ಗುರುಮಹಾಂತ ಸ್ವಾಮಿಗಳು, ಅದೇ ರೀತಿ ಎರೆಹೊಸಳ್ಳಿಯ ವೇಮನ್ ಪೀಠದ ಶ್ರೀ ದೇವಾನಂದ ಮಹಾಸ್ವಾಮಿಗಳು, ಅದೇ ರೀತಿ ಕೂಡಲ ಸಂಗಮದ ಪಂಚಮಶಾಲಿ ಪೀಠದ ಜಗದ್ಗುರು ಜಯ ಬಸವ ಮೃತ್ಯುಂಜಯ ಸ್ವಾಮಿಗಳು, ಆನಂದ ಮಹಾಸ್ವಾಮಿಗಳು, ಅದೇ ರೀತಿ ಗಿರಿ ಆಶಾನಂದ ಮತ್ತು ಇದರ ಅಧ್ಯಕ್ಷತೆಯನ್ನು ಈ ಟ್ರಸ್ಟಿನ ಅಧ್ಯಕ್ಷರಾದಂಥ ಪರಮ ಪೂಜ್ಯ ಸಿದ್ದಮುತ್ಯ ಅವರು.
ಪುಣ್ಯಸ್ಮರಣೆ. ಈ ಪುಣ್ಯಸ್ಮರಣೆ ಭಕ್ತರೆಲ್ಲರೂ ಸೇರಿಕೊಂಡು ಸ್ವಾಮೀಜಿಯವ್ರ ಮೇಲಿನ ಭಕ್ತಿ, ಗೌರವ, ಪ್ರೀತಿಯ ದ್ಯೋತಕವಾಗಿ ಈ ಒಂದು ಸಮಾರಂಭ ನಡೀತಾ ಇದೆ. ಈಗಾಗಲೇ ಕಳೆದ ಹದಿನೈದು ದಿವಸಗಳಿಂದನೂ ಕೂಡ ಜಯದೇವ ಜಗದ್ಗುರುಗಳ ಪ್ರಣವ ಮಂಟಪವನ್ನು ಸದ್ಭಕ್ತರು ಅತ್ಯಂತ ಶ್ರದ್ಧೆಯಿಂದ ಗುರುಗಳ ಗದ್ದಿಗೆಯನ್ನು ನಿರ್ಮಾಣ ಮಾಡಿದ್ದಾರೆ. ಎಲ್ಲ ಸದ್ಭಕ್ತರ ಶ್ರಮ ಮತ್ತು ಶ್ರೀ ವನಶ್ರೀ ಸಂಸ್ಥಾನ ಮಠ ಪರಮಪೂಜ್ಯ ಜಯದೇವ ಜಗದ್ಗುರುಗಳವರ ಪರಿಶ್ರಮದಿಂದ, ತ್ಯಾಗದಿಂದ ಈ ಒಂದು ದೊಡ್ಡ ವ್ಯವಸ್ಥೆ ನಿರ್ಮಾಣ ಆಗಿದೆ. ಈ ವ್ಯವಸ್ಥೆಯನ್ನು ಸಾರ್ವಜನಿಕವಾಗಿ ಸಮಾಜದ ಶೈಕ್ಷಣಿಕ ಸಾಮಾಜಿಕ ಬೆಳವಣಿಗೆಗೆ ಇದನ್ನು ಉಪಯೋಗಿಸ್ಕೋಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ನಮ್ಮ ಶ್ರೀ ಜಗದ್ಗುರು ಜಯದೇವ ಶಿವಯೋಗಿ ಟ್ರಸ್ಟ್ನ ಪದಾಧಿಕಾರಿಗಳು ಮತ್ತು ಶ್ರೀ ಜಯದೇವ ಜಗದ್ಗುರು ಬಗ್ಗೆ ಭಕ್ತಿಯನ್ನು ಇಟ್ಕೊಂಡಂಥ ಎಲ್ಲ ಭಕ್ತಾದಿಗಳು ಸೇರಿಕೊಂಡು ಈ ಒಂದು ಸಮಾರಂಭವನ್ನು ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಜಿಲ್ಲಾ ಕಮಿಟಿಯವರು ಮತ್ತು ನಾಡಿನ ಎಲ್ಲ ಜಯದೇವ ಜಗದ್ಗುರು ಅಭಿಮಾನಿಗಳು ಈ ಪುಣ್ಯಸ್ಮರಣೆಯನ್ನು ಅರ್ಥಪೂರ್ಣವಾಗಿ ಮಾಡಬೇಕು ಅಂತೇಳಿ ಆಲೋಚನೆ ಮಾಡಿದ್ದಾರೆ. ಹಾಗಾಗಿ ಇದಕ್ಕೆ ನಾಡಿನ ರಾಜಕಾರಣಿಗಳು, ಸ್ವಾಮೀಜಿಗಳು, ಸದ್ಭಕ್ತರು ಬಹಳ ಜನ ಬರುವ ನಿರೀಕ್ಷೆ ಇಟ್ಕೊಂಡಿದ್ದೇವೆ. ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದ ಸ್ವರೂಪವನ್ನು ತಾವು ತಮ್ಮ ಮಾಧ್ಯಮಗಳಲ್ಲಿ ಬಿತ್ತರಿಸಿ ಇದನ್ನು ಯಶಸ್ವಿಗೊಳಿಸ್ಕೊಳ್ಳಿಕ್ಕೆ ಸಹಕಾರ ಮಾಡಬೇಕು ಅಂತ ಕೇಳ್ಕೊಳ್ತೇನೆ. ತಾವು ಕೂಡ ಹನ್ನೆರಡನೇ ತಾರೀಕು ಬಂದು ಅವತ್ತೊಂದು ಮಹತ್ವದ ನಿರ್ಣಯಗಳನ್ನು ತೆಗೆದುಕೊಳ್ಳುವಂಥ ಸಂದರ್ಭಗಳಿದ್ದಾವೆ. ಈ ಮೂರು ಮುಖ್ಯ ಕಾರ್ಯಕ್ರಮ, ಒಂದು ಪ್ರಣವ ಮಂಟಪ ಉದ್ಘಾಟನೆ, ಎರಡನೇದು ಜಗದ್ಗುರು ಜಯದೇವ ಸರ್ಕಲ್ ಅವರ ವೃತ್ತವನ್ನು ಉದ್ಘಾಟನೆ, ಆನಂತರ ಇಲ್ಲಿ ಬಂದಂಥವರಿಗೆ ದಾಸೋಹ ವ್ಯವಸ್ಥೆಗೋಸ್ಕರ ಒಂದು ಗುರುಭವನ ಅಂತ ನಿರ್ಮಾಣ ಮಾಡ್ತಾ ಇದ್ದಾರೆ. ಈ ಮೂರು ಕಾರ್ಯಕ್ರಮ ಬಹಳ ಮಹತ್ವದ್ದಾಗಿರೋದ್ರಿಂದ ತಾವೆಲ್ಲರೂ ಶ್ರೀಮಠದ ಈ ಸತ್ಕಾರ್ಯಕ್ಕೆ ಸಹಕರಿಸಬೇಕಾಗಿ ಕೇಳ್ಕೊಳ್ತೇವೆ. ಎಲ್ಲ ಸಮಾಜದ ಹಿರಿಯರು ಅತ್ಯಂತ ಉತ್ಸಾಹ ತೋರಿಸಿದ್ದಾರೆ ಮತ್ತು ಅವರ ಪಾಲ್ಗೊಳ್ಳುವಿಕೆಯೇ ಈ ಯಶಸ್ಸಿನ ಒಂದು ಗುಟ್ಟು. ಹಾಗಾಗಿ ಅವರೆಲ್ಲರಿಗೂ ಶರಣಾರ್ಥಿಗಳನ್ನು ಸಲ್ಲಿಸ್ತಾ ಪತ್ರಿಕಾ ಮಾಧ್ಯಮದವರಿಗೆ ವಿಶೇಷವಾಗಿ ಶರಣ ಸಲ್ಲಿಸಿ ನಾನು ಮಾತು ಮುಗಿಸ್ತೇನೆ. ಶರಣ.